ಯೂಟ್ಯೂಬ್ ಫಸ್ಟ್ ಪೇಮೆಂಟಿಂದ ಏನು ತೊಗೊಂಡೆ, ತೊಗೊಂಡಾದ್ಮೇಲೆ ಏನೆಲ್ಲ ಪ್ರಾಬ್ಲಮ್ ಆಯಿತು, ಈ ರೀತಿ ಇನ್ವೆಸ್ಟ್ ಮಾಡಿದ್ದು ತಪ್ಪಾಯ್ತಾ ಅಂತ ಅನ್ನಿಸ್ತು. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಪ್ರೀವಿಯಸ್ ವೀಡಿಯೋ ಅಂದರೆ ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ರಿಸೀವ್ ಆದಾಗ ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ. ನಾನು ಯೂಟ್ಯೂಬಿಂದ ಒಂದು ಪೇಮೆಂಟ್ ತೊಗೊಂಡೆ, ಇಷ್ಟು ಅಮೌಂಟ್ನ ರಿಸೀವ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಆ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, thank you so much. ಅದರಲ್ಲಿ ಕೆಲವು ಜನ ಕಂಗ್ರ್ಯಾಟ್ಸ್ ಕೂಡ ಹೇಳಿದ್ದೀರಾ, ಕೆಲವು ಜನ ಕ್ವಶನ್ ಕೂಡ ಮಾಡಿದ್ದೀರಾ, ಫಸ್ಟ್ ಪೇಮೆಂಟಲ್ಲಿ ನೀವು ಏನು ತೊಗೊಂಡ್ರಿ ಅಂತ ಹೇಳಿ. ಅದು ಯಾವುದಕ್ಕೂ ನಾನು ಆನ್ಸರ್ ಮಾಡೋಕ್ಕೆ ಆಗಿರಲಿಲ್ಲ, because so ನಾನು ಅದು ಯಾವುದಕ್ಕೂ ಆನ್ಸರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈ ವಿಡಿಯೋ ಮುಖಾಂತರ ನಾನು ಯೂಟ್ಯೂಬ್ ಫಸ್ಟ್ ಪೇಮೆಂಟಿಂದ ಏನು ತೊಗೊಂಡೆ, ತೊಗೊಂಡಾದ್ಮೇಲೆ ಏನೆಲ್ಲ ಪ್ರಾಬ್ಲಮ್ ಆಯಿತು, ಈ ರೀತಿ ಇನ್ವೆಸ್ಟ್ ಮಾಡಿದ್ದು ತಪ್ಪಾಯ್ತಾ ಅಂತ ಅನ್ನಿಸ್ತು. ನನ್ನ ರೀತಿ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರೋ ಅವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ. ಗೈಸ್, ನಾನು ವಿಡಿಯೋ ವಿಡಿಯೋದಲ್ಲಿ ಮೊದಲೇ ಹೇಳಿರೋ ಹಾಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಆಗಿ ನನಗೆ ಟೆನ್ ತೌಸಂಡ್ ರುಪೀಸ್ ರಿಸೀವ್ ಆಗಿತ್ತು. ಯೂಟ್ಯೂಬ್ಗಾಗಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಏನಾದರೂ ಒಂದು ಎಕ್ವಿಪ್ಮೆಂಟ್ನ ತೊಗೋಬೇಕು ಅಥವಾ ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಯೂಟ್ಯೂಬ್ ಫಸ್ಟ್ ಪೇಮೆಂಟಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಯಾಕೆ ಅಂತ ಅಂದರೆ ನನ್ನ ಡೆಲಿವರಿ ಆದಮೇಲೆ ನನಗೆ ಯೂಟ್ಯೂಬ್ ಪೇಮೆಂಟ್ ಬಂದಿತ್ತು, ಅದು ಬೇರೆ ಯಾವ್ಯಾವುದಕ್ಕೂ ಖರ್ಚಾಗೋಯ್ತು. ನಾನು ಅಂದ್ಕೊಂಡಿದ್ದೆ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಬಂದಿದ ತಕ್ಷಣ ಯೂಟ್ಯೂಬ್ಗೋಸ್ಕರ ಏನಾದರೂ ತೊಗೊಳ್ಬೇಕು, ಏನಕ್ಕಾದ್ರೂ ಇನ್ವೆಸ್ಟ್ ಮಾಡಬೇಕು, ಅದು ಮೆಮೊರೇಬಲ್ ಆಗಿ ಉಳ್ಕೋಬೇಕು ಅಂತ ಹೇಳಿ. ಬಟ್ ಅದು ಆಗಲಿಲ್ಲ. ಯೂಟ್ಯೂಬ್ ದುಡ್ಡಲ್ಲೇ ಉಳಿಸಿರೋ ಅಂತಹ ಅಮೌಂಟಲ್ಲಿ ನಾನು ಒಂದು item ನ ಪರ್ಚೇಸ್ ಮಾಡಿದೆ. ತುಂಬ ಕಷ್ಟಪಟ್ಟು ಉಳಿಸಿದ್ದೆ ಅಮೌಂಟ್ನ. ಸೊ ಅದರಿಂದ ನಾನು ಒಂದು item ನ ಪರ್ಚೇಸ್ ಮಾಡಿದೆ ಯೂಟ್ಯೂಬ್ಗೋಸ್ಕರ ಅಂತ ಹೇಳಿ. ಬಟ್ ನಿಜವಾಗ್ಲೂ ಅದು ಪರ್ಚೇಸ್ ಮಾಡಿದ್ಮೇಲೆ ಅನಿಸ್ತು, ಯಾಕಪ್ಪ ಪರ್ಚೇಸ್ ಮಾಡಿದೆ ಅಂತ ಹೇಳಿ. ಅಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ ಅದನ್ನು ಪರ್ಚೇಸ್ ಮಾಡಿ ಆದಮೇಲೆ. ಫಸ್ಟ್ ಟೈಮ್ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿರೋವಂಥದ್ದು. ನಿಜವಾಗ್ಲೂ ತುಂಬಾ ಭಯ ಆಯಿತು. ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆಲ್ಲ ಒಂದೊಂದು ರುಪಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಅಷ್ಟು ದುಡ್ಡು ಇನ್ವೆಸ್ಟ್ ಮಾಡಿ ತೊಗೊಂಡು ಆದಮೇಲೆ ಆ ರೀತಿ ಮೋಸ ಆದರೆ ನಂಗೆ ಸಖತ್ ಬೇಜಾರಾಯಿತು. ನಾನು ಏನು ತೊಗೊಂಡೆ, ಏನು ಮೋಸ ಆಯಿತು ಅಂತ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ವಿತ್ ಪ್ರೂಫ್ ಮುಖಾಂತರನೇ ತಿಳಿಸ್ಕೊಡ್ತೀನಿ.
ಗೈಸ್, ಯೂಟ್ಯೂಬ್ ಪೇಮೆಂಟಲ್ಲಿ ಸೇವ್ ಮಾಡಿರೋ ಅಮೌಂಟಲ್ಲಿ ನಾನು ಕಷ್ಟಪಟ್ಟು ತೊಗೊಂಡಿರೋಂಥ ಐಟಮ್ ಇದೇನೆ. ಪ್ರತಿಯೊಬ್ಬ ಯೂಟ್ಯೂಬರ್ಗೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಈ ಐಟಮು. ನಾನು ಸ್ಟಾರ್ಟಿಂಗಲ್ಲೇ ತೊಗೋಬೇಕಾಗಿತ್ತು, ಬಟ್ ನನಗೆ ಅಷ್ಟು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಪೇಮೆಂಟ್ ಬಂದಮೇಲೆ ತೊಗೊಂಡೆ. ಅದೇನಪ್ಪ ಅನ್ನೋದಾದರೆ, ಮೈಕ್ ತುಂಬಾ ಇಂಪಾರ್ಟೆಂಟು. ಯೂಟ್ಯೂಬ್ ಮಾಡೋ ಎಲ್ಲರಿಗೂ ಮೈಕ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಸೇವ್ ಮಾಡಿ ಅಮೌಂಟ್ನ ನಾನು ಮೈಕ್ನ ಪರ್ಚೇಸ್ ಮಾಡಿದೆ. ಈ ಮೈಕ್ನ ಪರ್ಚೇಸ್ ಮಾಡಬೇಕಾದ್ರೆ ನಾನು ತುಂಬಾ ಯೋಚನೆ ಮಾಡಿ ಪರ್ಚೇಸ್ ಮಾಡಿರೋ ಅಂಥದ್ದು.
ತುಂಬಾ ರಿವ್ಯೂ ಚೆಕ್ ಮಾಡಾದಮೇಲೆ ನನ್ನ ಹತ್ರ ಇರೋ ಬಜೆಟ್ಗೆ ಈ ಮೈಕು ಪರ್ಫೆಕ್ಟ್ ಅಂತ ಅನ್ನಿಸ್ತು. ತುಂಬ ಒಳ್ಳೊಳ್ಳೆ ರಿವ್ಯೂ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಅಂತ ಹೇಳಿ ಬುಕ್ ಮಾಡಿದೆ.
ಅದಾದಮೇಲೆ ರಿಸೀವ್ ಆದಮೇಲೆ ತುಂಬ ಎಕ್ಸೈಟಾಗಿ ಓಪನ್ ಮಾಡಿದೆ, because ಇದು ಫಸ್ಟ್ ಮೈಕ್ ಯೂಟ್ಯೂಬ್ಗೆ ಅಂತ ಹೇಳಿ ಯೂಟ್ಯೂಬ್ ಪೇಮೆಂಟಿಂದಲೇ ತೊಗೊಂಡಿರೋ ಅಂಥದ್ದು. ಓಪನ್ ಮಾಡಬೇಕಾದ್ರೆ ಬಾಕ್ಸ್ ಸ್ವಲ್ಪ ಹಾಳಾಗಿತ್ತು. It's okay, ಪ್ಯಾಕಿಂಗಲ್ಲಿ ಏನೋ ಇಶ್ಯೂಸ್ ಇರುತ್ತೆ ಅಂತ ಹೇಳಿ ನಾನು ತಲೆ ಕೆಡಿಸ್ಕೊಂಡಿಲ್ಲ ಜಾಸ್ತಿ. ನೆಕ್ಸ್ಟ್ ಓಪನ್ ಮಾಡಿದಾಗ ವಾರಂಟಿ ಕಾರ್ಡು ಮತ್ತು ಮ್ಯಾನ್ಯುಲ್ ಇತ್ತು. ಅದಾದಮೇಲೆ ಒಂದು ಪೌಚಲ್ಲಿ ಮೈಕ್ ಇತ್ತು. ಮೈಕ್ ನೋಡಿದ ತಕ್ಷಣ ಸಖತ್ ಬೇಜಾರಾಯಿತು, ಯಾಕಂದರೆ ಅಷ್ಟು ಹಾಳಾಗಿತ್ತು ಮೈಕು. ಅದರಲ್ಲಿ ಒಂದು ವೈಟ್ ಕವರ್ ಕೂಡ ಕೊಟ್ಟಿದ್ದರು, ಅದರಲ್ಲಿ ಏನೂ ಇರಲಿಲ್ಲ ಗೊತ್ತಾ. ಸುಮ್ಮನೆ ಆ ಕವರಲ್ಲಿ ಏನೋ ಒಂದು ಕ್ಲಿಪ್ ಥರ ಕೊಟ್ಟಿದ್ರು, ಮೈಕ್ನ ಶರ್ಟ್ಗೆ ಅಟ್ಯಾಚ್ ಮಾಡ್ತಾರಲ್ಲ ಆ ರೀತಿ ಕ್ಲಿಪ್ ಕೊಟ್ಟಿದ್ರು. ಸೊ ಅದೊಂದು ಬಿಟ್ಟರೆ ಇನ್ನೇನೂ ಇರಲಿಲ್ಲ ಆ ಕವರಲ್ಲಿ. ಆ ಕವರ್ ಕೂಡ ನೋಡ್ಬೋದು ಎಷ್ಟು ಹಳೇದಾಗಿತ್ತು ಅಂತ ನಾನು ಅಂದ್ಕೊಂಡೆ ಅಲ್ಲಿಗೆ ಇದು ಕಂಪ್ಲೀಟ್ಲಿ ಯೂಸ್ಡ್ ಪ್ರಾಡಕ್ಟ್ ಅಂತ ಹೇಳಿ. ಆಮೇಲೆ ಮೈಕ್ನೆಲ್ಲ ಚೆಕ್ ಮಾಡಿದೆ, ನೋಡಿ ಯಾವ ರೀತಿ ಹಾಳಾಗಿದೆ ಅಂತ ಹೇಳಿ. ಇಷ್ಟು ಹಾಳಾಗಿರೋ ಪ್ರಾಡಕ್ಟ್ ನನಗಿದೆ ಫಸ್ಟ್ ಟೈಮ್ ರಿಸೀವ್ ಆಗಿರೋ ಅಂಥದ್ದು. ತುಂಬ ಖುಷಿಯಿಂದ ಬುಕ್ ಮಾಡಿದ್ದೆ. ರಿಸೀವ್ ಆದಾಗಲೂ ಅಷ್ಟೇ ತುಂಬ ಖುಷಿಯಿಂದನೇ ಓಪನ್ ಮಾಡಿದೆ. ಯೂಟ್ಯೂಬಿನ ಮೇಲೆ ಮೈಕ್ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಕ್ಲಾರಿಟಿ ಆಗಿರುತ್ತೆ ವಾಯ್ಸು, ನನ್ನ ವೀಡಿಯೋ ನೋಡೋರಿಗೆಲ್ಲ ಇನ್ನೂ ಇಷ್ಟ ಆಗುತ್ತೆ ಅಂತ ಹೇಳಿ. ಬಟ್ ಈ ಮೈಕ್ ನೋಡಿದ ತಕ್ಷಣ ಸಖತ್ ಬೇಜಾರಾಗೋಯಿತು. ಒಳಗಡೆ ಒಂದು ಬ್ಯಾಟ್ರಿ ಹಾಕ್ತಾರೆ, ಅದನ್ನು ಕೂಡ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಹಳೇದಾಗಿದೆ ಅಂತ ಹೇಳಿ. ಸೊ ಈ ರೀತಿ ಆಗಿತ್ತು ಮೈಕು. ವೈಯರ್ ಎಲ್ಲ full damage, half of wire ಎಲ್ಲ ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ, ಎಲ್ಲ ಕಟ್ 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 ಆಗಿದೆ. ಸೊ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೀವು ಏನಾದರೂ ಈ ರೀತಿ ಮೈಕ್ನ ಪರ್ಚೇಸ್ ಮಾಡಬೇಕು ಈ ಕಂಪ್ನೀಲಿ ಅಂದರೆ ದಯವಿಟ್ಟು ಹುಷಾರಾಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ಅದನ್ನು ವೀಡಿಯೋ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ನಾನು ಒಂದು ನಂಬಿಕೆ ಮೇಲೆ ವೀಡಿಯೋ ಮಾಡ್ದೇ ಅನ್ಬಾಕ್ಸಿಂಗ್ ಮಾಡಿಬಿಟ್ಟೆ. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಸ್ವಲ್ಪ ಹಾಳಾಗಿದ್ರೆ ಏನು ಅಷ್ಟು ಬೇಜಾರಾಗ್ತಿರ್ಲಿಲ್ಲ, ಎಷ್ಟು ಹಾಳಾಗಿರೋ ಪ್ರಾಡಕ್ಟ್ ಕಳಿಸಿದ್ದಾರೆ ಅಂದರೆ ಮೊಬೈಲ್ಗೆ ಪ್ಲಗ್ ಮಾಡೋ ಪಾಯಿಂಟೇ ಇಲ್ಲ, ಅದು ಕೂಡ ಕಿತ್ತೋಗ್ಬಿಟ್ಟಿದೆ. ಅದು ನನಗೆ ಓಪನ್ ಮಾಡ್ತಾ ಇದ್ದಾಗಲೇ ಸಿಕ್ತು. ನಾನು ಏನು ಎಕ್ಸ್ಟ್ರಾ ಅಂತ ನಾನು ಅದನ್ನು ನೆಗ್ಲೆಕ್ಟ್ ಮಾಡಿದೆ. ಯಾಕೋ ನನಗೂ ಮೈಕಿಗೂ ಹಾಗೆ ಬರಲ್ಲ ಅನಿಸುತ್ತೆ. ಯೂಟ್ಯೂಬ್ಗೆ ಅಂತ ಹೇಳಿ ಫಸ್ಟ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಮೈಕ್ನ ಪರ್ಚೇಸ್ ಮಾಡಿದೆ. ಅದು ಅಷ್ಟು ಯೂಸ್ ಆಗಲಿಲ್ಲ, ಚೆನ್ನಾಗಿರಲಿಲ್ಲ ಆ ಮೈಕು. ಅದಾದಮೇಲೆ ಅಂದ್ಕೊಂಡೆ ಯೂಟ್ಯೂಬ್ ಪೇಮೆಂಟ್ ಬಂದಮೇಲೆ ತೊಗೊಳ್ಳೋಣ ಅಂತ ಹೇಳಿ. ಇವಾಗ ಯೂಟ್ಯೂಬ್ ಪೇಮೆಂಟ್ ಬಂದಿದೆ, ಅದರಲ್ಲಿ ಇನ್ವೆಸ್ಟ್ ಮಾಡಿ ತೊಗೊಳ್ಳೋಣ ಅಂದರೆ ಇವಾಗ ಈ ರೀತಿ ಆಗಿದೆ. ನಾನು ಓಪನ್ ಮಾಡಿದಾಗ ಎಷ್ಟು ಎಕ್ಸೈಟ್ ಆಗಿದ್ನೋ ಅಷ್ಟೇ ಡಿಸಪಾಯಿಂಟ್ ಆಗಿದೆ. ಇದನ್ನು ರೀಫಂಡ್ಗೆ ಹಾಕಿದ್ದೀನಿ, ನಾಳೆ ಬಂದು ಪಿಕಪ್ ಮಾಡ್ಕೊತಾರೆ ಅಂತ ಹೇಳಿ ಮೆಸೇಜ್ ಬಂದಿದೆ. ನೋಡಬೇಕು ಎಷ್ಟು ದಿನಕ್ಕೆ ರೀಫಂಡ್ ಆಗುತ್ತೆ ಅಮೌಂಟು ಅಂತ ಹೇಳಿ. ಫಸ್ಟ್ ಟೈಮ್ ನಾನು ಅಮೆಜಾನ್ನಲ್ಲಿ ರಿಟರ್ನ್ ಕೊಡ್ತಾ ಇರೋದು. ಸ್ವಲ್ಪ ಭಯ ಇದೆ ಅಮೌಂಟ್ ರೀಫಂಡ್ ಆಗುತ್ತಾ ಅಂತ ಹೇಳಿ, ಯಾಕೆ ಅಂದರೆ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾನು ಜಾಸ್ತಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಲ್ಲ, ಏನಿದ್ರು ಮೀಶೋದಲ್ಲಿ. ಸೊ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿ ರಿಟರ್ನ್ ಆಗ್ತಿರೋದು ಇದೆ ಫಸ್ಟು. ಎಷ್ಟೊತ್ತಿಗೆ ರೀಫಂಡ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ರೀಫಂಡ್ ಆಗುತ್ತಾ ಇಲ್ವಾ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ರಿಟರ್ನ್ ಹಾಕಿದಾಗ ಎಷ್ಟು ದಿನಕ್ಕೆ ರೀಫಂಡ್ ಆಗುತ್ತೆ ಅಮೌಂಟು ಅಂತ ಹೇಳಿ. ತುಂಬ ದಿನದಿಂದ ಅಮೌಂಟ್ನ ಸೇವ್ ಮಾಡಿಟ್ಟು ತೊಗೊಂಡಾಗ ಈ ರೀತಿ ಡಿಸಪಾಯಿಂಟ್ ಆಗಿದೆ. ಬಾಕ್ಸ್ ನೋಡ್ಬೋದು ಯಾವ ಸ್ಟೇಜಲ್ಲಿದೆ ಅಂತ ಹೇಳಿ, ಫುಲ್ಲು ಅರ್ಧೋಗಿದೆ ಬಾಕ್ಸ್ ಎಲ್ಲ. ನಾನೆಲ್ಲ ನೋಡಾದ್ಮೇಲೆ ಬಾಕ್ಸ್ನ ಡೀಪಾಗಿ ನೋಡಿದಾಗಲೇ ಗೊತ್ತಾಗಿದ್ದು ಇದೆಷ್ಟು ಹಳೆ ಮಾಡೆಲ್ ಅಂತ ಹೇಳಿ. ಸೊ ಇದನ್ನು ರಿಟರ್ನ್ ಆಗೋಕ್ಕೆ ಹಂಗೆ ಪ್ಯಾಕ್ ಮಾಡಿ ಇಡ್ತೀನಿ, because return ತೊಗೊಂಡು ಹೋಗೋಕೆ ಬಂದಾಗ ಪ್ಯಾಕ್ ಮಾಡೋದು ಕಷ್ಟ ಆಗುತ್ತೆ.
ಫಸ್ಟೇ ಪ್ಯಾಕ್ ಮಾಡಿಟ್ಬಿಡೋಣ ಅಂತ ಹೇಳಿ ಅವ್ರು ಹೇಗೆ ಕೊಟ್ಟಿದ್ರು ಅದೇ ರೀತಿ ಪ್ಯಾಕ್ ಮಾಡಿಡೋಣ ಅಂತ ಹೇಳಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದು ಮರ್ತಿದ್ದೆ. ನಾನು ಬುಕ್ ಮಾಡಿರೋದು ಬಯೋ ಎಮ್ ಒನ್ ಪ್ರೋ ಮೈಕ್ನ ಬುಕ್ ಮಾಡಿರೋಂಥದ್ದು. ಇಲ್ಲಿ ಬಯೋ ಎಮ್ ಒನ್ ಅಷ್ಟೇ ಮೈಕ್ ಬಂದಿರೋದು, ಅದಕ್ಕಿಂತ ಕೆಳಗಡೆ ಇರೋಂಥ ಮೈಕು ತುಂಬ ಲೋ ಬಜೆಟ್ ಮೈಕು, ಅದರಲ್ಲೂ ಹಾಳಾಗಿರೋಂಥ ಮೈಕ್ ರಿಸೀವ್ ಆಗಿದೆ. ರಿಟರ್ನ್ ಹಾಕಿದ್ದೀನಿ. ರಿಟರ್ನ್ ಹಾಕಿದ ತಕ್ಷಣ ಅಮೌಂಟ್ ಬಂದರೆ ನಂಗೆ ತುಂಬ ಖುಷಿ ಆಗುತ್ತೆ. Because ಅದೇ ಅಮೌಂಟಲ್ಲಿ ನಾನು ಇನ್ನೊಂದು ಮೈಕ್ನ ಪರ್ಚೇಸ್ ಮಾಡಬೇಕು. ಇನ್ನೊಂದು ಮೈಕು ಯಾವ ಮೈಕ್ನ ಪರ್ಚೇಸ್ ಮಾಡಲಿ, ಯಾವ ಆ್ಯಪಲ್ಲಿ ಪರ್ಚೇಸ್ ಮಾಡಲಿ ಅಂತ ಟೋಟಲ್ ಕನ್ಫ್ಯೂಸ್ ಆಗಿದ್ದೀನಿ. ಈ ಮೈಕ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಈ ರೀತಿ ಆಗಿದೆ.
ಸೊ ನೋಡಿದ್ರಲ್ಲ, ಈ ರೀತಿ ಮೋಸ ಆಯಿತು ನನಗೆ. ಇವಾಗ ರಿಟರ್ನ್ಗೆ ಹಾಕಿದ್ದೀನಿ, ಅಮೌಂಟ್ ರಿಟರ್ನ್ ಆಗುತ್ತಾ ಇಲ್ವಾ ಅಂತ ಹೇಳಿ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಫಸ್ಟ್ ಟೈಮ್ ಆಗಿರೋದು ನನಗೆ, ಇದುವರೆಗೂ ಯಾವುದೇ ರೀತಿ ಮೋಸ ಆಗಿಲ್ಲ. ಬಟ್ ಪರವಾಗಿಲ್ಲ, ನಾನು ರಿಟರ್ನ್ ಹಾಕಿದ್ದೀನಿ, ರೀಫಂಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಮೂಲಕ ನಾನು ಹೇಳೋದು, ಆನ್ಲೈನಲ್ಲಿ ಶಾಪಿಂಗ್ ಮಾಡಬೇಕಾದ್ರೆ ದಯವಿಟ್ಟು ಹುಷಾರಾಗಿ ಶಾಪಿಂಗ್ ಮಾಡಿ. ರಿವ್ಯೂ ಎಲ್ಲ ನೋಡಿ ಚೆಕ್ ಮಾಡಿದ್ರು ಕೂಡ ಒಂದೊಂದ್ಸಲ ಮೋಸ ಆಗೋ ಚಾನ್ಸಸ್ ಇರುತ್ತೆ ನನ್ನ ರೀತಿಯೇ. ಸೊ ಯಾವುದೇ ಆನ್ಲೈನ್ ಪ್ರಾಡಕ್ಟ್ನ ರಿಸೀವ್ ಮಾಡಿಕೊಂಡಾಗ ರಿಸೀವ್ ರಿಸೀವ್ ಮಾಡಿಕೊಂಡಾಗ ಅದನ್ನು ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ದಯವಿಟ್ಟು ವೀಡಿಯೋ ಮಾಡಿ ಇಟ್ಕೊಳ್ಳಿ, ಅದು ತುಂಬಾ ಯೂಸ್ ಆಗುತ್ತೆ. ಒಳ್ಳೆ ಪ್ರಾಡಕ್ಟ್ ಆದರೆ ಏನು ಯೂಸ್ ಆಗಲ್ಲ, ಅಕಸ್ಮಾತ್ ಡ್ಯಾಮೇಜ್ಡ್ ಪ್ರಾಡಕ್ಟ್ ಅಥವಾ ಬೇರೆ ಪ್ರಾಡಕ್ಟ್ ಬಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ವೀಡಿಯೋ ಸೇಫ್ಟಿಗೋಸ್ಕರ ಇಟ್ಕೊಳ್ಳಿ. ನನಗೆ ಸ್ವಲ್ಪ ಬೇಜಾರಾಗ್ತಾ ಇದೆ, ಲೈಕ್ ನಾನು ತುಂಬ ಆಸೆ ಪಟ್ಟು ತೊಗೊಂಡಿರೋವಂಥದ್ದು ಯೂಟ್ಯೂಬ್ಗೋಸ್ಕರ ಅಂತ ಹೇಳಿ, ಯೂಟ್ಯೂಬ್ ಪೇಮೆಂಟ್ ದುಡ್ಡಲ್ಲೇ ಉಳಿಸ್ಬೇಕು ಅಂತ ಹೇಳಿ ಉಳಿಸಿ ತೊಗೊಂಡಿರೋವಂಥದ್ದು. ಸೊ ಬಟ್ ಈ ರೀತಿ ಮೋಸ ಆದಾಗ ಸಖತ್ ಬೇಜಾರಾಗುತ್ತೆ. ಪರವಾಗಿಲ್ಲ, ರೀಫಂಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಷ್ಟಪಟ್ಟಿದ್ದು ದುಡ್ಡು ಎಲ್ಲೂ ಹೋಗೋದಿಲ್ಲ. ಅಕಸ್ಮಾತ್ ರೀಫಂಡ್ ಆಯಿತು ಅನ್ನೋದಾದರೆ ನಾನು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.